ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ವಿವಿಧ ಬಡಾವಣೆಗಳಲ್ಲಿ ಕೂಣಿಸಿರುವ ಗಣೇಶೋತ್ಸವವನ್ನು ಡೈಮಂಡ್ ಕನ್ನಡ ಟಿವಿ ವಿಶೇಷ ವರದಿಯನ್ನು ನೀಡಿದೆ. ಬನ್ನಿ ವೀಕ್ಷಕರೇ, ವಿವಿಧ ಏರಿಯಾಗಳಲ್ಲಿ ಗಣೇಶೋತ್ಸವವನ್ನು ಕೂರಿಸಿದ್ರು. ಸೊ ಹಾಗಾದರೆ ಈ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಇದು ಮಂಡ್ಯ ನಗರದ ವಿವೇಕ ಬಡಾವಣೆಯಲ್ಲಿ ಕೂರಿಸಿರುವಂಥ ಶ್ರೀ ಗಣೇಶೋತ್ಸವ. ಸೊ ಬನ್ನಿ, ಇದ್ರ ಬಗ್ಗೆ ವರದಿ ನೀಡಿದ್ದಾರೆ, ಬನ್ನಿ ಮಾತಾಡ್ಸೋಣ.
ನಡೆಸ್ಕೋಯ್ತೀವಿ.
ಕಳೆದ ವರ್ಷ ಭಾಳ ವಿಜೃಂಭಣೆಯಿಂದ ಕೂರಿಸಿದ್ರಿ, ಈ ವರ್ಷ ಸಿಂಪಲಾಗಿ ಕೂರಿಸಿದ್ರಿ, ಹೇಗೆ ಅನಿಸ್ತದೆ?
ಕಳೆದ ವರ್ಷ ಅಂದರೆ ಹುಡುಗರು ಜಾಸ್ತಿ ಇದ್ರು, ಈ ವರ್ಷ ಯಾರು ಹುಡುಗರು ಇರಲಿಲ್ಲ.
ಹಾಂ,
ನೆಕ್ಸ್ಟ್ ವರ್ಷ ಕುಣ್ಸೋಣ ಅಂತ ಈ ವರ್ಷ ಸುಮ್ಮನೆ ಚಿಕ್ಕದಾಗಿ ಕುಣ್ಸಿದ್ದೀವಿ.
ಓಕೆ. ಏನೇನು ಕಾರ್ಯಕ್ರಮಗಳು ಮಾಡ್ಬೇಕು ಅಂದ್ಕೊಂಡಿದ್ರಿ?
ರಂಗೋಲಿ ಸ್ಪರ್ಧೆ ಅದು ಎಲ್ಲ ತರಿಸಿ ಮಾಡೋದ.
ಹಾಂ, ಓಕೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಮಾಡ್ತಾರೆ.
ಮಾಡಿ.
ಓಕೆ, ಏರಿಯಾದ ಹೆಸರು?
ವಿನಾಯಕ ಬಡಾವಣೆ.
ವಿನಾಯಕ ಬಡಾವಣೆ. Thank you.
ಇನ್ನು ಮಂಡ್ಯ ನಗರದ ಅನ್ನಪೂರ್ಣೇಶ್ವರಿ ನಗರದಲ್ಲಿರುವಂಥ 8ನೇ ಕ್ರಾಸ್ನಲ್ಲಿ ಗಣೇಶೋತ್ಸವವನ್ನು ವಿಜೃಂಭಣೆಯನ್ನು ಕೂರಿಸಿದ್ರು. ಭಾಳ ಅದ್ಭುತವಾಗಿದೆ. ಸೊ ವೀಕ್ಷಕರೇ, ಇದ್ರ ಬಗ್ಗೆ ಮಾತಾಡ್ತಾ ಹೋದಾಗ ಇಲ್ಲಿ ಸ್ಥಳೀಯರಾಗಿರ್ತಕ್ಕಂಥ ದರ್ಶನ್ ರವರು ನಮಗೆ ಮಾಹಿತಿಯನ್ನು ನೀಡಿದರು. ಕಳೆದ 3 ವರ್ಷಗಳಿಂದ ನಿರಂತರವಾಗಿ ಗಣೇಶೋತ್ಸವವನ್ನು ಕೂರಿಸ್ತಾ ಬಂದಿದ್ದೀವಿ, ಭಾಳ ಸಂತೋಷದ ವಿಚಾರ, ಏರಿಯಾದವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಬಂದಿದ್ದಾರೆ. ಸೊ ಹಾಗಾದರೆ ನಿಜಕ್ಕೂ ನಮಗೂ ಕೂಡ ಸಂತಸದ ವಿಚಾರ. ಈ ಕುರಿತು ಮಾಹಿತಿನ ನೀಡಿದರೆ ದರ್ಶನ್ ಅವರು, ಬನ್ನಿ ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ.
ಎಂಟರ್ಟೈನ್ಮೆಂಟ್ಸ್ ಇರುತ್ತೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳಿರುತ್ತೆ.
Okay. ಹ್ಞೂ ಹ್ಞೂ
ಎಲ್ಲರೂ ನಮ್ಮ ಏರಿಯಾದವರೆಲ್ಲ ನಮ್ಮನ್ನ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸಪೋರ್ಟ್ ಮಾಡಿರೋದಕ್ಕೆ ನಾವು ಈ ಥರ ಇಷ್ಟು ಗ್ರ್ಯಾಂಡಾಗಿ ಕೂರಿಸ್ತಾ ಇದ್ದೀವಿ.
ಓಕೆ. ಸರ್, ಈಗ ಏನೇನು ಕಾರ್ಯಕ್ರಮಗಳು ಆಯೋಜನೆ ಮಾಡ್ತೀರಾ?
ಸರ್, ಈಗ ನೆಕ್ಸ್ಟು ಬರೋ ಮಂಗಳವಾರ ರಕ್ತದಾನ ಶಿಬಿರ ಇದೆ, ಶನಿವಾರ ಅನ್ನ ಸಂತರ್ಪಣೆ ಇದೆ, ನೆಕ್ಸ್ಟು ವೆಡ್ನೆಸ್ಡೇ ವಿಸರ್ಜನೆ ಕಾರ್ಯಕ್ರಮ ಇದೆ.
ಓಕೆ. ಹ್ಞೂ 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 ಸಾಂಸ್ಕೃತಿಕ ಕಾರ್ಯಕ್ರಮಗಳೇನಾದರೂ
ಸಾಂಸ್ಕೃತಿಕ ಕಾರ್ಯಕ್ರಮ ನಾಳೆ ಸಂಜೆ ಮಾಡ್ತಿದ್ದೆ ಮಕ್ಳಿಗೋಸ್ಕರ.
ಮಕ್ಕಳಿಗೋಸ್ಕರ ಮಾಡ್ತಾರೆ. ಈಗ ರಂಗೋಲಿ ಸ್ಪರ್ಧೆ ಈ ಥರ ಏನು ಕಾರ್ಯಕ್ರಮಗಳೇನಾವೆ ಇನ್ನೇ ಇಟ್ಕೊಂಡಿಲ್ಲ?
ಅದು ಇನ್ನೂ ಇದು ಮಾಡಿಲ್ಲ, ಪ್ಲ್ಯಾನಿಂಗ್ ಮಾಡಿಲ್ಲ, ಬಟ್ ಮಾಡ್ತೀವಿ.
ಓಕೆ.
ಗಣೇಶ.
ದರ್ಶನ್, ಜಯಂತ್, ಮನೋಜ್, ಋತ್ವಿಕ್, ಅಖಿಲೇಶ್, ನಿಖಿಲೇಶ್, ಅಪ್ಪು,
ಸಾಕು. ನಿಮ್ಮ ಹೆಸರು?
ದರ್ಶನ್.
ಏನೋ ಮತ್ತೊಂದು ಗಣೇಶೋತ್ಸವ ಅನ್ನಪೂರ್ಣೇಶ್ವರಿ ನಗರದ 4ನೇ ಕ್ರಾಸ್ನಲ್ಲಿ ಭಾಳ ವಿಜೃಂಭಣೆಯಿಂದ ಸಹ ಕೂರಿಸಿದ್ದಾರೆ. ಭಾಳ ಅದ್ಭುತವಾದಂಥ ಎತ್ತರವಾಗಿರುವಂಥ ಗಣಪತಿ. ಸೊ ಬನ್ನಿ, ಈ ಕುರಿತು ಅಲ್ಲ ಸ್ಥಳೀಕರು ಮಾತಾಡಿದ್ದಾರೆ, ಏನು ಹೇಳ್ತಾರೆ, ಭಾಳ ವಿಶೇಷವಾಗಿ ಮಂಡ್ಯ ನಗರದಲ್ಲಿ ಕೂರಿಸಿದ್ರು. ಸೊ ಬನ್ನಿ ಮಾತಾಡ್ಸ.
ಓಕೆ.
ಇದು ಅನ್ನಪೂರ್ಣೇಶ್ವರಿ ನಗರ 4ನೇ ಕ್ರಾಸಲ್ಲಿ ಕೂರಿಸ್ತಾರೆ ಗಣಪತಿ, ಮುನೇಶ್ವರ ಗೆಳೆಯರ ಬಳಗ ಅಂತ.
ಹ್ಞೂ ಹ್ಞೂ
ಇದು 9ನೇ ವರ್ಷದ ಪುಷ್ಪ ಮಂಟಪೋತ್ಸವ.
ಹ್ಞೂ ಹ್ಞೂ
ನಾವು ಈ ಸಲ ಮಾಡೋಕ್ಕೆ ನಮಗೆ ಅವಕಾಶ ಸಿಕ್ತು.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಾ ನೀವು?
ಇದು 9ನೇ ವರ್ಷದ್ದು.
ಹೇಗೆ ಅನಿಸ್ತದೆ ಸರ್ ಖುಷಿ?
ಒಳ್ಳೆ ಎಕ್ಸ್ಪೀರಿಯನ್ಸ್. ಏರಿಯಾ ಅಕ್ಕಪಕ್ಕ ಏರಿಯಾದವ್ರು ಒಳ್ಳೆ ಸಪೋರ್ಟ್ ಕೊಡ್ತಿದ್ದಾರೆ.
ಹಾಂ,
ನಾವು ಅವರು ಒಂಥರ ನಮ್ಮ ಏರಿಯಾದಲ್ಲಿ ಕೂರ್ಸೋದು ಅಂತ ಸಖತ್ ಸಪೋರ್ಟ್ ಮಾಡ್ತಿದ್ದಾರೆ ಗಣಪತಿ ಕೂರ್ಸೋಕ್ಕೆ.
ಓಕೆ. ಕಾರ್ಯಕ್ರಮಗಳೇನೇನಾದ್ರು ಆಯೋಜನೆ ಮಾಡ್ಕೊಂಡಿದ್ದೀರಾ?
ಕಾರ್ಯಕ್ರಮಗಳು ಆಯೋಜನೆ ಮಾಡ್ತಿದ್ದೀವಿ ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮಗಳು.
ಅದೇ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಆ ಥರ ಇಲ್ಲ ಅಂದ್ರೆ ರಂಗೋಲಿ ಸ್ಪರ್ಧೆ ಏನಾರ ಈ ಸಲ ಮಾಡಬೇಕು ಅಂತ ಇದ್ದೀವಿ.
ಹ್ಞೂ ಹ್ಞೂ
ದೇವ್ರು ಯಾವ ಥರ ಸಹಾಯ ಮಾಡ್ತಾನೆ ಆ ಥರ ಸರ್.
ಓಕೆ.
ಯಾವಾಗ ಬಿಡ್ತೀರಾ ಗಣೇಶ?
ಇನ್ನು 15 ದಿನ ಗಣಪತಿ.
ಹಾಂ ಹಾಂ ಓಕೆ. 15 ದಿನ ಇಲ್ಲ ಎಲ್ಲ ದಿನ ಒಂದೊಂದು ಕಾರ್ಯಕ್ರಮಗಳು ಇದ್ದೇ ಇರುತ್ತೆ ಹಂಗಾರೆ.
ಇಲ್ಲ, ಇದು ಎರಡು, ಇದು 1.5 ಲಕ್ಷ ಎಲ್ಲ ಸೇರಿಸಿ 1.75 ಇಲ್ಲಿ ಮಂಡ್ಯಕ್ಕೆ ಬರೋಷ್ಟು.
ಅಂದಾಜು 1.5 ಲಕ್ಷ ಮಂಡ್ಯ ಬರೋ. Thank you sir.
ಇನ್ನು KB ಕಾಲೋನಿನಲ್ಲಿ ಭಾಳ ವಿಜೃಂಭಣೆಯಿಂದ ಸ್ನೇಹಿತರು ಗಣಪತಿಯನ್ನು ಕೂರಿಸಿದ್ರು. ಈ ಕುರಿತು ಭಾಳ ವಿಶೇಷವಾಗಿ ನಮಗೆ ಮಾಹಿತಿನ ದೊರಕಿಸಿದ್ರು. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ. ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ದಿರುವಂಥ ಗಣೇಶೋತ್ಸವ ನಿಜಕ್ಕೂ ಭಾಳ ಸಂತೋಷ ಪಡುವಂಥ ವಿಚಾರ. ಬನ್ನಿ, ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸರ್, ಹೇಗೆ ಅನಿಸ್ತದೆ ಸರ್ ಖುಷಿ?
ಸರ್, ತುಂಬ ಖುಷಿ ಇದೆ, ವರ್ಷದಿಂದ ಕಾದಿರ್ತೀವಲ್ಲ.
ಓಕೆ. ಎಷ್ಟು ವರ್ಷದಿಂದ ಕೂರಿಸಿದ್ರಿ?
ಸರ್, 13ನೇ ವರ್ಷ ಸರ್.
ಏರಿಯಾ ಹೆಸರು?
Sir, KB colony, Chamundeshwari Nagar.
Chamundeshwari Nagar. Sir, ಏನೇನೆಲ್ಲ ಕಾರ್ಯಕ್ರಮಗಳು ಆಯೋಜನೆ ಮಾಡಿದ್ರಾ?
ಕಾರ್ಯಕ್ರಮ ಏನಿಲ್ಲ ಸರ್, ಪ್ರೊಸೆಷನ್ ಬಿಡೋದೇನೋ ಚೆನ್ನಾಗಿರುತ್ತೆ ಅಷ್ಟೇ.
ಓಕೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏನೂ ಮಾಡಿಲ್ಲ.
ಅದೆಲ್ಲ ಏನಿಲ್ಲ.
ಈ ವರ್ಷಕ್ಕೂ ಹೋದ ವರ್ಷಕ್ಕೂ ಏನಾದ್ರು ಡಿಫ್ರೆನ್ಸ್?
ಏನೋ ಸ್ವಲ್ಪ ಚಿಕ್ಕ ಗಣೇಶ ಸರ್ ಈ ಸಲ.
ಹಾಂ, ಹೋದ ವರ್ಷ ದೊಡ್ಡ.
ಈ ಸಲ ಚಿಕ್ಕದು.
Okay, thank you sir.
ಯಾವಾಗ ಬಿಡ್ತೀರಾ?
ಗುರುವಾರ.
ಗುರು.
ಇನ್ನು ಪ್ರಿಯ ವೀಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸೇರಿಸ್ಕೊಂಡು ಮಾಡ್ತಾ ಇರುವಂಥ ಪುಷ್ಪ ಮಂಟಪೋತ್ಸವ ನಿಜಕ್ಕೂ ಭಾಳ ಸಂತಸ ಪಡುವಂಥ ವಿಚಾರ. ಇದು ಮಂಡ್ಯ ನಗರದಲ್ಲಿರ್ತಕ್ಕಂಥ ಹೊಸಳ್ಳಿ ಮುಖ್ಯ ರಸ್ತೆಯಿಂದ ಮುಂದೆ ಕಾರಸವಾಡಿ ರಸ್ತೆಯಲ್ಲಿ ಹೋಗಬೇಕಾದ್ರೆ ಸಿಗುತ್ತೆ. ಅವಿಂದ್ಯ ಅಕಾಡೆಮಿ ವತಿಯಿಂದ ಭಾಳ ವಿಶೇಷವಾಗಿ ಸ್ಟೂಡೆಂಟ್ಸ್ಗಳು ಸೇರಿಸ್ಕೊಂಡು ಈ ಒಂದು ವಿದ್ಯಾಗಣಪತಿಯನ್ನು ಕೂರಿಸ್ತಾ ಬಂದಿದ್ದಾರೆ. ಭಾಳ ವಿಶೇಷವಾಗಿ ಸ್ಟೂಡೆಂಟ್ಸ್ಗಳೆಲ್ಲ ಸೇರಿಕೊಂಡು ಈ ಥರ ಕಾರ್ಯಕ್ರಮ ಮಾಡ್ತಾ ಇರೋದು ಭಾಳ ಸಂತಸದ ವಿಚಾರ. ಸ್ಟೂಡೆಂಟ್ಸ್ಗಳು ಅವಿಂದ್ಯ ಅಕಾಡೆಮಿನಲ್ಲಿ ವಿದ್ಯಾರ್ಜನೆ ಕಲ್ತ್ಕೊಂಡು ಭಾಳ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹೊರಗಡೆ ಇರ್ತಾರೆ. ಸೊ ಪ್ರತಿ ವರ್ಷ ಗಣೇಶೋತ್ಸವ ಬಂದಾಗ ಇಲ್ಲಿ ಬಂದು ಭೇಟಿ ನೀಡಿ ಎಲ್ಲರಿಗೂ ಕೂಡ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿಸಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಭಾಳ ವಿಶೇಷವಾಗಿ ಆಚರಿಸ್ತಾ ಬಂದಿದ್ದಾರೆ. ಸೊ ಈ ವಿಘ್ನ ವಿನಾಯಕ ಗಣಪತಿಯನ್ನು ನಂಬಿದವರು ಯಾರೂ ಕೆಟ್ಟವರಿಲ್ಲ. ಸೊ ಹಾಗಾದರೆ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಭಾಳ ಯಶಸ್ವಿಗೊಳಿಸಿದ್ದಾರೆ. ಈ ಕುರಿತು ಅಲ್ಲಿ ಇರ್ತಕ್ಕಂಥ ಸ್ಟೂಡೆಂಟ್ಸು ವಿದ್ಯಾವರು ನಮ್ಮೊಟ್ಟಿಗೆ ಮಾಹಿತಿನ ನೀಡಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ವೀಕ್ಷಕರೇ.
ಯಾರ್ಯಾರು ಡೊನೇಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರು ಪ್ಲೀಸ್ ಡೊನೇಟ್ ಮಾಡಿ. ಬೇರೆ ಥರ ಆ್ಯಕ್ಟಿವಿಟೀಸು ನಮ್ಮಲ್ಲಿ ಇರುತ್ತೆ. ಎಲ್ಲ ಸ್ಟೂಡೆಂಟ್ಸ್ ಗ್ಯಾದರ್ ಆಗ್ತೀವಿ, ಟೀಚರ್ಸ್ ಗ್ಯಾದರ್ ಆಗ್ತೀವಿ. ನಾವೆಲ್ಲ ಆ್ಯಕ್ಚುಲಿ ಡಿಗ್ರಿ ಮಾಡ್ತಿದ್ದೀವಿ. ಈ ಒಂದು ಹಬ್ಬಕ್ಕೆ ಎಲ್ಲ ಒಟ್ಟಿಗೆ ಸೇರಿ, ಹಬ್ಬಕ್ಕೂ 15 ದಿನ ಮುಂಚೆ, ಹಬ್ಬ ಆದ್ಮೇಲೆ 15 ದಿನ ಶ್ರಮಪಟ್ಟು ನಾವು ಗಣಪತಿನ ಕೂರಿಸಿ ಭಕ್ತಿಯಿಂದ ಬಿಡ್ತೀವಿ.
Okay, thank you.
Thank you.
Area ಹೆಸರು?
ನಾವು ಗಣೇಶನ್ ಸ್ಥಾಪನೆ ಮಾಡಿರೋದು Kuvempu Nagar, MIG 9, first stage, KHP colony, ಕಾಲುವೆ ಪಕ್ಕ. ಲ್ಯಾಂಡ್ ಮಾರ್ಕ್ ಬಂದು Adarsha school, Hosalli main road.
Thank you sister.